ಲೋಕಸಭಾ ಚುನಾವಣೆ ಬಳಿಕ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗತ್ತೆ, ನೋಡ್ತೀರಿ ಬೇಕಾರೆ. ಲೋಕಸಭೆ ಚುನಾವಣೆ ಮುಗಿಲಿ ಅಂತ ಕಾಯ್ತಾ ಇದ್ದಾರೆ. ಅವ್ರು ಮುಗಿತಿದ್ದಾಗೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಸಿದ್ದರಾಮಯ್ಯನವ್ರು ಕೆಳಗಿಳಿತಾರೆ ಅಂತ ಕಾಂಗ್ರೆಸ್ ಪಕ್ಷದಲ್ಲೇ ಕೆಲವರು ಮಾತುಗಳನ್ನು ಹೇಳ್ಕೊಂಬಂದರು. ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಕೂಡ ಇದೇ ವಿಚಾರವನ್ನೇ ಮಾತನಾಡ್ತಾ ಇದ್ರು. ಓ, ಲೋಕಸಭಾ ಚುನಾವಣೆ ಆದಮೇಲೆ ಸಿದ್ದು ಚೇರ್ ಅಳ್ಳಾಡತ್ತೆ, ಮುಖ್ಯಮಂತ್ರಿ ಗಾದಿಗೆ ಡಿ ಕೆ ಶಿವಕುಮಾರ್ ಬಂದು ಕೂತ್ಕೋತಾರೆ, ಆಗ ಕಾಂಗ್ರೆಸ್ ಪಕ್ಷ ಒಡೆದು ಹೋಳಾಗತ್ತೆ, ಆಗ ನಮಗೆ ಒಳ್ಳೇದಾಗತ್ತೆ ಅನ್ನೋ ಅರ್ಥದಲ್ಲಿ ಅವರೆಲ್ಲರೂ ಖುಷಿಯಾಗಿದ್ದರು. ಆದರೆ ಅವರ ಲೆಕ್ಕಾಚಾರವೆಲ್ಲ ಬುಡ ಮೇಲಾಗ್ಬಿಟ್ಟಿದೆ. ಲೋಕಸಭಾ ಚುನಾವಣೆ ಫಲಿತಾಂಶದಿಂದ ಸಿದ್ದರಾಮಯ್ಯನವರ ಚೇರ್ ಅಳ್ಳಾಡದಿರಲಿ, ಸಿದ್ದರಾಮಯ್ಯನವರು ಇನ್ನೂ ಮೂರು ಪಟ್ಟು ಶಕ್ತಿವಂತರಾಗಿದ್ದಾರೆ, ಸಿದ್ದರಾಮಯ್ಯನವ್ರನ್ನ ಯಾರೂ ಟಚ್ಚೇ ಮಾಡೋಕ್ಕಾಗಲ್ಲ ಅಂತಹ ಪರಿಸ್ಥಿತಿ ಬಂದಿದೆ. ಇದು ಸಿದ್ದು ವಿರೋಧಿಗಳಿಗೆ ಮುಖಭಂಗ ಅಂತಲೇ ಹೇಳ್ಬೋದು. ಮತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಕುರ್ಚಿಗೆ ಕಂಟಕ ತರಬೇಕು ಅಂತ ಅವರ ಪಕ್ಷದಲ್ಲಿ ಏನು ಷಡ್ಯಂತ್ರ ನಡೀತಿತ್ತೋ ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಬಿದ್ದಿದೆ ಅಂತಲೇ ಹೇಳಬಹುದು. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ಜಂಟಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಹೋರಾಟ ಮಾಡ್ತಾರೆ. ಒಂದು ಅರ್ಥದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸ್ವಲ್ಪ ಅಗ್ರೆಸಿವ್ ಆಗಿ ಮುನ್ನುಗ್ತಾರೆ. ಎಲ್ಲ ಕಡೆಯೂ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದ್ರಲ್ಲಿ ಅವರೇ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಅನ್ನೋ ಮಾತುಗಳು ಕೂಡ ಇದೆ. ಆದರೆ ಅವರ ಸ್ವಂತ ತಮ್ಮನೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಭಾಳ ಹೀನಾಯವಾಗಿ ಸೋತಿದ್ದಾರೆ. ಇದು ಡಿ ಕೆ ಶಿವಕುಮಾರ್ ಅವರಿಗೆ ಬಿಗ್ ಶಾಕ್ ಮತ್ತು ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ನಡೆಸೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ಬಂದಿದೆ. ಬರೀ ಬೆಂಗಳೂರು ಗ್ರಾಮಾಂತರ ಅಲ್ಲ, ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ತುಂಬಾ ಹಿನ್ನಡೆ ಅನುಭವಿಸಿದೆ. ಕೇವಲ ಎರಡು ಕ್ಷೇತ್ರಗಳಲ್ಲಿ ಮಾತ್ರ ಗೆದ್ದಿರೋದು, ಒಂದು ಚಾಮರಾಜನಗರ, ಇನ್ನೊಂದು ಹಾಸನ. ಚಾಮರಾಜನಗರ, ಹಾಸನ ಎರಡೂ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿರೋದು ಅಹಿಂದ ವರ್ಗದ ಮತಗಳಿಂದ. ಚಾಮರಾಜನಗರದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರೋರು ಅಹಿಂದ ವರ್ಗದ ಮತದಾರರು, ಅವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರೆ. ಅದಕ್ಕೆ ಅಲ್ಲಿ ಒಂದೂವರೆ ಲಕ್ಷದಲ್ಲಿ ಸುನಿಲ್ ಬೋಸ್ ಗೆಲ್ತಾರೆ. ಆದರೆ ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಗೆದ್ದಿರೋದು ನಲವತ್ತು ಸಾವಿರ ಮತಗಳ ಅಂತರದಲ್ಲಿ. ಅಲ್ಲಿ ಅಹಿಂದ ವರ್ಗದ ಮತದಾರರು ಶ್ರೇಯಸ್ ಪಟೇಲ್ಗೆ ಓಟ್ ಹಾಕಿರೋದಕ್ಕೆ ಅವ್ರು ಗೆದ್ದಿರೋದು. ಇನ್ನು ಉಳಿದ ಮತಗಳು ಡಿ ಕೆ ಶಿವಕುಮಾರ್ ಕಾರಣದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಬರುತ್ತೆ ಅಂದ್ಕೊಂಡಿದ್ರಲ್ಲ, ಅದೆಲ್ಲವೂ ಕೂಡ ಪ್ರಜ್ವಲ್ಗೆ ಬಿದ್ದಿದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಉಸ್ತುವಾರಿ ಸಚಿವರಾಗಿರುವಂತಹ ಬೆಂಗಳೂರಿನ ಮೂರೂ ಕ್ಷೇತ್ರದಲ್ಲೂ ಬಿ ಜೆ ಪಿ ಅಭ್ಯರ್ಥಿಗಳು ಭರ್ಜರಿ ಬಹುಮತದಲ್ಲೇ ಜಯಭೇರಿಯನ್ನು ಬಾರಿಸಿದ್ದಾರೆ. ಇದು ಕೂಡ ಡಿ ಕೆ ಶಿವಕುಮಾರ್ಗೆ ಭಾರಿ ಮುಖಭಂಗ ಅಂತ ಹೇಳ್ಬೋದು. ಡಿ ಕೆ ಶಿವಕುಮಾರ್ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಕೇಳೋ ಪರಿಸ್ಥಿತಿನಲ್ಲೇ ಇಲ್ಲ. ಆದರೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಆ ರೀತಿ ಹೇಳೋಕ್ಕಾಗಲ್ಲ. ಸಿದ್ದರಾಮಯ್ಯನವರ ವರ್ಚಸ್ಸಿನಿಂದ uttarakarnataka ಭಾಗದಲ್ಲಿ ಅಹಿಂದ ವರ್ಗದ ಮತದಾರರು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ಕೈ ಹಿಡಿದಿದ್ದಾರೆ. ಕೇವಲ ಅಹಿಂದ ವರ್ಗ ಅಲ್ಲ, ಅಲ್ಲಿರುವ ಲಿಂಗಾಯತ ಸಮುದಾಯದವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಕಲ್ಯಾಣ ಕರ್ನಾಟಕದ ಜನತೆ ಅಂತೂ ಸಿದ್ದು ಸರ್ಕಾರಕ್ಕೆ ತಮ್ಮ ಕೃತಜ್ಞತೆಯನ್ನೇ ತೋರಿಸಿದ್ದಾರೆ. ಸಿದ್ದು ಸರ್ಕಾರ ನಮ್ಗೆ ಇಷ್ಟೊಂದು ಒಳ್ಳೇದು ಮಾಡಿದೆ, ನಾವು ಅಂಥವ್ರ ಕೈ ಹಿಡೀಲೇಬೇಕು, ಅವ್ರ ಕೈ ಹಿಡಿಲಿಲ್ಲ ಅಂದರೆ ನಮ್ಗೆ ಒಳ್ಳೇದಾಗಲ್ಲ ಅಂತ ಜನಗಳ ಮನಸ್ಸಲ್ಲಿ ಬಂದಿತ್ತೇನೆ. ಹೀಗಾಗಿ ಉತ್ತರ ಕನ್ ಕಲ್ಯಾಣ ಕರ್ನಾಟಕ ಪೂರ್ತಿ ಕಾಂಗ್ರೆಸ್ ಪಕ್ಷನೇ ಸ್ವೀಪ್ ಮಾಡಿದೆ. ಸಿದ್ದರಾಮಯ್ಯನವರ ವರ್ಚಸ್ಸಿನಿಂದ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ವರ್ಚಸ್ಸು ಇದೆರಡೂ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಕೆಲಸ ಮಾಡಿದೆ. ಹಾಗಾಗಿ ಅಲ್ಲಿ ಏಳು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಭೇರಿಯನ್ನು ಬಾರಿಸುತ್ತೆ. ಆದರೆ ದಕ್ಷಿಣ ಭಾಗದಲ್ಲಿ ಕಾಂಗ್ರೆಸ್ ಅಷ್ಟಾಗಿ ಸಾಧನೆ ಮಾಡಲಿಲ್ಲ. ಇಲ್ಲಿ ಒಂದು ಸ್ಪಷ್ಟವಾಗ್ತಾ ಇರೋದು, ಸಿದ್ದರಾಮಯ್ಯನವರ ವರ್ಚಸ್ಸಿನಿಂದ ಅಹಿಂದ ವರ್ಗದ ಮತದಾರರು ಕಾಂಗ್ರೆಸ್ ಪಕ್ಷದ ಕೈ ಹಿಡಿದಿದ್ದಾರೆ. ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಕುರುಬ ಸಮುದಾಯದವರು ಎಲ್ಲರ ಜೊತೆಗೆ ಎಲ್ಲ ಜೊತೆ ಬಡವರು ಅವರು ಕೂಡ ಓಟ್ ಹಾಕಿದ್ದಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಆದರೆ ದಕ್ಷಿಣ ಭಾಗದಲ್ಲಿ ಬಡವರು ಕೂಡ ಯಾರು ಸಿದ್ದು ಸರ್ಕಾರದ ಯೋಜನೆಗಳನ್ನು ಪಡೆದಿದ್ರು ಅವರು ಕೂಡ ಸರಿಯಾಗಿ ಓಟ್ ಹಾಕಿಲ್ಲ. ಆದರೆ ಸಿದ್ದರಾಮಯ್ಯನವರ ಶಕ್ತಿ ಮಾತ್ರ ಮತ್ತೊಮ್ಮೆ ಸಾಬೀತಾಗಿದೆ. ಅವರ ಹಿಂದೆ ಅಹಿಂದ ವರ್ಗದ ಮತದಾರರು ಗಟ್ಟಿಯಾಗಿ ನಿಂತಿದ್ದಾರೆ ಅನ್ನೋದು ಈ ಎಲೆಕ್ಷನ್ ರಿಸಲ್ಟ್ ಸ್ಪಷ್ಟವಾಗಿ ತೋರಿಸ್ತಿರೋದ್ರಿಂದ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಕುರ್ಚಿಗೆ ಯಾರು ಅಡ್ಡಿಪಡಿಸೋದಕ್ಕಾಗದೇ ಇಲ್ಲ, ಅವರನ್ನು ಕೆಳಗಿಳಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಚರ್ಚೆ ಶುರುವಾಗಿರೋದು ನಿಜಕ್ಕೂ ಇದು ಸಿದ್ದು ವಿರೋಧಿಗಳ ನಿದ್ದೆಗೆಡಿಸಿದೆ.